ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿರುವಂಥದ್ದು ಹೇಗೆ ಅನ್ಸ್ತಾ ಇದೆ?
ಏನಾದ್ರೇನೋ ಇನ್ನೂ ಸೌಲಭ್ಯಗಳು ಕೊಡಬೇಕು ಅಂತ ಅನಿಸ್ತದೆ, ಆದರೆ ನಮ್ಮಲ್ಲಿ ಸಾಧ್ಯವಾಗ್ತಿಲ್ಲ.
ಹ್ಮ್ ಕೊಡುವಂತಹ ಆ ಮ್ಯಾಥ್ಯೂ ಅವರು ಸದಸ್ಯರಾಗಿ ಸಂದರ್ಭದಲ್ಲಿ ಮಾಡಿರುವಂತಹ
ಹೀಗೆ ಸಾಮೂಹಿಕ ಮದುವೆಗಳು ಮಾಡಬೇಕು, ಬಡವರಿಗೆ ಆಗುವಂಥದ್ದು.
ಓಕೆ ಹ್ಮ್ ಅದಕ್ಕೆ ನಿಮ್ಮ ಒಂದು ಅವಧಿಯಲ್ಲಿ ಆಗಿರುವಂತಹ ಪ್ರಮುಖ ಕೆಲಸ
ಕೆಲವು ಕಡೆ ನಾವು ಬಾಕ್ಸ್ ಚರಂಡಿಗಳನ್ನು ಮಾಡಿಸಿದ್ವಿ, ಆಶ್ರಯ ಕೆಲವರಿಗೆಲ್ಲ ಕೊಟ್ಟಿದ್ದೀವಿ.
ಯೋಜನೆ ಮನೆ. ಓಕೆ ಹ್ಮ್ ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಬಿಂತ್ರವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ, ಒಮ್ಮೆ ಬಿಂತ್ರವಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ, ಹಾಗೆಯೇ ಕೊಪ್ಪದಲ್ಲಿ ನಾಲ್ಕು ಬಾರಿ ಸಾಮೂಹಿಕ ಮದುವೆಯ ನೇತೃತ್ವವನ್ನು ವಹಿಸಿಕೊಂಡು ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿರುವಂತಹ ಶ್ರೀಯುತ ಪ್ರಸ್ತುತ ಇನ್ನು ಬಿಂತ್ರವಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಮ್ಯಾಥ್ಯೂ ಎ ನಮ್ಮ ಜೊತೆ ಇದ್ದಾರೆ. ಮ್ಯಾಥ್ಯೂ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರಿಯಾಗಿದ್ದೀರಾ?
ಹಾಂ,
ಹಾ, ಮ್ಯಾಥ್ಯೂ ಅವರೇ, ಮೊದಲನೇದಾಗಿ ಬಿಂತ್ರವಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿರುವಂಥದ್ದು ಹೇಗೆ ಅನ್ಸ್ತಾ ಇದೆ? ಎರಡು ಬಾರಿ ಸದಸ್ಯರಾಗಿರುವ
ಎರಡು ಬಾರಿನೂ ಒಳ್ಳೇದು ಅನಿಸ್ತದೆ ನನಗೆ.
ಹ್ಮ್
ಆದರೂ ನಾವು ಜನರಿಗೆ ಏನಾದ್ರೇನೋ ಇನ್ನೂ ಸೌಲಭ್ಯಗಳು ಕೊಡಬೇಕು ಅಂತ ಅನಿಸ್ತದೆ, ಆದರೆ ನಮ್ಮಲ್ಲಿ ಸಾಧ್ಯವಾಗ್ತಿಲ್ಲ.
ಹ್ಮ್ ಓಕೆ, ಅಂದ್ರೆ ಸತತವಾಗಿ ಎರಡು ಬಾರಿ ನೀವು ಆಯ್ಕೆಯಾಗಲು ಕಾರಣ ಏನು?
ಜನಗಳು ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಹ್ಮ್
ಕೆಲವರು ಬಡವರು ಮನೆಗೆ ಏನಾದರೂ ಅವ್ರದ್ದು ಕಷ್ಟ ಸುಖಗಳಿಗೆಲ್ಲ ನಾನು ಕೆಲವೊಂದು ಪೂರ್ವ ಜನಕ್ಕೆ ಮಾಡೋಕ್ಕಾಗಲ್ಲ, ಕೆಲವೊಂದು ಕಡೆ ನಾನು ಭಾಗಿಯಾಗಿದ್ದೀನಿ.
ಓಕೆ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನ್ನೊಂದು ಆಯ್ಕೆ ಮಾಡಿದ್ದಾರೆ.
ಅಂದ್ರೆ ನೀವು ಅನ್ಸುತ್ತಾ ಜನರು ವಿಶ್ವಾಸ ನಾನು ಗಳಿಸಿದ್ದೀನಿ ಅಂತ?
ಹಾಂ, ನನ್ನ ಮನಸ್ಸಿಗೆ ಅನಿಸಿದೆ.
ಓಕೆ, ನಿಮ್ಮ ಒಂದು ಈಗ ಗ್ರಾಮ ಪಂಚಾಯತ್ ಅಂತ ಬಂದಾಗ ಮೇನ್ ಆಗಿ ಮೂಲಭೂತ ಸೌಕರ್ಯಗಳದ್ದು ಪ್ರಮುಖ ಪಾತ್ರ ವಹಿಸಿ, ಹಾಗೆ ನಿಮ್ಮ ಒಂದು ಎರಡು ಹ್ಮ್ ಹ್ಮ್
ಹ್ಞೂ, ಹೌದು ಹೌದು ಹೌದು. ಮೂಲಭೂತ ಸೌಕರ್ಯಗಳು ನಾವು ಮಾಡಿದ್ದೀವಿ, ಆದ್ರೂ ನಮ್ಗೆ ನಮ್ಗೆ ಇನ್ನೂ ಕಡಿಮೆ ಆಗಿದೆ ಅಂತ ಅನಿಸುತ್ತೆ.
ಓಕೆ
ಈಗ ನೀರಿನ ಸೌಲಭ್ಯಗಳು ನಾವೆಲ್ಲ ಮಾಡಿದ್ದೀವಿ.
ಓಕೆ
ಈಗ ನೋಡಿ, ಕೆರೆದು ನೀರು ಅಂತೆ ನಮ್ಮದು ಬಲಗಡೆಗೆ ಕೆರೆ ಅಂತ ಹೇಳೋದು, ಆ ಸುತ್ತಮುತ್ತಲೂ ನಾವೀಗ ಬೇರೆ ನೀರು ಬಂದದಕ್ಕೆ ಕಲೆಕ್ಟ್ ಆಗಬಾರ್ದು, ಶುದ್ಧ ನೀರು ಹಾಕಬೇಕು ಅಂತೆಲ್ಲ ಉದ್ಯೋಗ ಖಾತ್ರಿಯಲ್ಲಿ ನಾವು ಚರಂಡಿಯನ್ನು ತೆಗೆಸಿದ್ದೀವಿ.
ಓಕೆ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಈಗ ಒಳ್ಳೆ ನೀರು ಬರ್ತದೆ, ಶುದ್ಧವಾಗಿ ನೀರು ಬರ್ತದೆ.
ಓಕೆ ಹ್ಮ್ ಓಕೆ
ಮತ್ತಿನ್ನು ಅಬ್ಬಿಗದ್ದೆ ಇದರಲ್ಲಿ ಬೋರ್ವೆಲ್ ತೆಗೆದಿದ್ವಿ, ಶಾಸಕರು ಇಂದನೂ ಅನುದಾನ ಬಂದಿದೆ ಇದನ್ನು.
ಹ್ಮ್ ಹ್ಮ್ ಓಕೆ
ಹಾಗಾಗಿ ಇನ್ನೂ ಅದಕ್ಕೆ ಕಲೆಕ್ಷನ್ ಆಗಿಲ್ಲ, ಸ್ವಲ್ಪ ಕೆಲಸ ಆಗಬೇಕು.
ಹ್ಮ್
ಮತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ ಕಾಚಕಲ್ ಹೋಗೋ ರಸ್ತೆ, ಅಲ್ಲಿ ಬೋರ್ವೆಲ್ ತೆಗೆದಿದ್ದೀವಿ.
ಕರೆಕ್ಟ್ ಹ್ಮ್ ಹ್ಮ್
ಅದು ನಮ್ಮದು ಅನುದಾನದಿಂದಲೇ ಮಾಡಿದ್ದದು.
ಓಕೆ
ಅದನ್ನು ಈಗ ನೀರು ಹೋಗ್ತಾ ಉಂಟು.
ಓಕೆ ಅಂದ್ರೆ ನೀವೀಗ ಗ್ರಾಮ ಪಂಚಾಯತಿಯಲ್ಲಿ ಹತ್ತತ್ರ ಹತ್ತು ವರ್ಷಗಳಿಂದ ಸದಸ್ಯರಾಗಿರುವಂತ ಎರಡು ಅವಧಿಗೆ, ಆ ನಿಮ್ಮ ಒಂದು ಅವಧಿಯಲ್ಲಿ ಇನ್ನೂ ಕೂಡ ಸಾರ್ವಜನಿಕರು ಇನ್ನೂ ಕೂಡ ಹದಿನೈದು ಇಪ್ಪತ್ತು ವರ್ಷಗಳ ನೆನಪಿಟ್ಟುಕೊಳ್ಳುವಂತಹ ಆ ಮ್ಯಾಥ್ಯೂ ಅವರು ಸದಸ್ಯರಾಗಿ ಸಂದರ್ಭದಲ್ಲಿ ಮಾಡಿರುವಂತಹ ಕೆಲಸ ಏನು?
ಹ್ಞೂ ಹೀಗೆ ಸಾಮೂಹಿಕ ಮದುವೆಗಳು ಮಾಡಬೇಕು, ಬಡವರಿಗೆ ಆಗುವಂಥದ್ದು ಅಂಥದ್ದು ಮಾಡಬೇಕು ಅಂತ ಇನ್ನೂ ಮಾಡಬೇಕು ಅಂತ ಆಸೆ ಉಂಟು.
ಓಕೆ ಹ್ಮ್ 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 ಓಕೆ
ಸ್ವಲ್ಪ
ಅನುದಾನದ ಎಸ್ ಓಕೆ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ಏನು ಬಿಂತ್ರವಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತಹ ಪ್ರಮುಖ ಸಮಸ್ಯೆಗಳೇನು?
ರಸ್ತೆಗಳು ಇಲ್ಲ, ರಸ್ತೆಗಳು ತುಂಬ ಹಾಳಾಗಿದೆ, ರಸ್ತೆಗಳೇ ಏನೂ ಇಲ್ಲ.
ಎಸ್ ಹ್ಮ್ ಹ್ಮ್
ರಸ್ತೆಗಳು, ಚರಂಡಿಗಳು, ಸರಿಯಾಗಿದ್ದಿಲ್ಲ.
ಹ್ಮ್
ಹಾಗಾಗಿ ಸ್ವಲ್ಪ ಜನಗಳು ಏನಾದರೂ ರಗಳೆ ಮಾತಾಡಿದಾಗ ನಮಗೂ ಬೇಜಾರಾಗ್ತದೆ.
ಕರೆಕ್ಟ್, ಹೌದು.
ಅಂದರೆ ನಮಗೆ ಅನುದಾನಗಳನ್ನು ಇಲ್ಲ.
ಹ್ಮ್ ಓಕೆ.
ಹಾಗಾಗಿ ಕೆಲವು ರಸ್ತೆ ಕೆಲವು ಕಡೆ ಏನೂ ಇಲ್ಲ.
ಅಂದ್ರೆ ಯಾವ ಭಾಗದಲ್ಲಿ ರಸ್ತೆಗಳ ಸಮಸ್ಯೆ ಜಾಸ್ತಿ?
ಈಗ ತರಸು ರಸ್ತೆ ಕೆಲವು ಕಡೆ ಏನೂ ಇಲ್ಲ.
ಹ್ಮ್ ಹ್ಮ್
ಮತ್ತು ಅಬ್ಬಿಗದ್ದೆ ಕೆಲವು ಕಡೆ ಏನಿಲ್ಲ.
ಹ್ಮ್ ಹ್ಮ್
ಮತ್ತು ಈಗ ಮೊದಲೆಲ್ಲ ಇದು ಬರ್ತಿತ್ತು ಅನುದಾನ ಅಂತ, ಮನೆ ಇದಂತ, ಈ ಸರಿ ಬರ್ತಾ ಇಲ್ಲ.
ಕರೆಕ್ಟ್, ಹೌದು. ಹ್ಮ್
ಜನ ಕೇಳ್ತಾರೆ, ನಮಗೆ ಅದು ಸಿಗ್ತಾ ಇಲ್ಲ.
ಹೌದು ಹೌದು. ಅಂದ್ರೆ ಈಗ ಹೆಚ್ಚಿನದಾಗಿ ಜನ ಗ್ರಾಮ ಪಂಚಾಯತ್ಗೆ ಹೆಚ್ಚಿನದಾಗಿ ಬರುವಂತದ್ದು, ಸಣ್ಣ ಪುಟ್ಟ ಸೌಲಭ್ಯಗಳಿಗೆ ಎಲ್ಲ ಬರುವ ಆ ಜನರು ನಿಮ್ಮ ಹತ್ರ ಬಳಿ ಬಂತಂದ್ರೆ ಅವ್ರಿಗೆ ಯಾವ ರೀತಿಯ ಸ್ಪಂದನೆಯನ್ನ ನೀಡ್ತೀರಾ?
ಸೌಲಭ್ಯಗಳಿಗೆ ಅಷ್ಟೇ ಅಷ್ಟೇ ಕೊಡಬೇಕಾಗೋದು. ನಾವು ಒಳ್ಳೆ ರೀತಿಯಲ್ಲಿ ನಮ್ಗೆ ಆ ಕೈಲಾದಷ್ಟು ನಾವು ಮಾಡ್ತೀವಿ.
ಓಕೆ.
ತುಂಬ ಮಾಡಲಿಕ್ಕೆ ಆಗಲಿಲ್ಲ, ಅದನ್ನು ಕೈಲಾದಷ್ಟು ಮಾಡ್ತೀವಿ.
ಹ್ಮ್ ಓಕೆ.
ಅವರಿಗೆ ಮೇಯ್ನ್ ಕೇಳೋದು ರಸ್ತೆ, ನೀರು, ಕುಡಿಯೋ ನೀರು, ಮತ್ತು ಬೆಳಕು, ಲೈಟ್ಗಳನ್ನ ಹಾಕೋದು.
ಹ್ಮ್ ಕುಡಿಯುವ ನೀರು. ಹ್ಮ್ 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 ಓಕೆ.
ಅದು ಆದಷ್ಟು ನಾವು ಮಾಡ್ತಿದ್ದೀವಿ. ಅದು ಸಾಲದು ಅಂತ ನಮ್ಮ ನಮ್ಮ ಮನಸ್ಸಿಗೂ ಆಗ್ತದೆ, ಜನರ ಮನಸ್ಸಿಗೂ ಆಗ್ತದೆ.
ಹ್ಮ್ ಓಕೆ.
ರಸ್ತೆಗಳಲ್ಲಿ ಕೆಲವು ರಸ್ತೆಯಲ್ಲಿ ಓಡಾಡೋಕ್ಕೆ ಆಗೋದಿಲ್ಲ.
ಹ್ಮ್ ಈ ರಸ್ತೆ ಸಮಸ್ಯೆನ ಬಗೆಹರಿಸುವ ನಿಟ್ಟಿನಲ್ಲಿ ಆ ಶಾಸಕರಿಗೆ ಏನಾದ್ರು ಮನವಿ ಏನಾದ್ರು ಕೊಟ್ಟಿದೆ?
ಅನುದಾನ ನಾವು ಮಾಡಿದ್ದೀವಿ ಮಾಡಿದ್ದೀವಿ ಮಾಡಿದ್ದೀವಿ.
ಅವರಿಂದ ಯಾವ ರೀತಿ?
ಅವ್ರೀಗ ಕೊಡ್ತೀವಿ ಅಂತ ಹೇಳಿದ್ದಾರೆ, ಒಂದೆರಡು ರಸ್ತೆ ಕೊಡ್ತೀವಿ, ಫುಲ್ ಕೊಡಲಿಕ್ಕೂ ಅವ್ರಿಗೂ ಬೇಕಲ್ವಾ, ಹಾಗಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ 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 ಕರೆಕ್ಟ್, ಹೌದು. ಹ್ಮ್ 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 ಅಂದ್ರೆ ಶಾಸಕರು ರಸ್ತೆಗೆ ಅನುದಾನ ಕೊಡೋ ವಿಶ್ವಾಸ ಇದೆಯಾ ನಿಮಗೆ?
ಕೆಲವು ಕಡೆ ಮಾಡಿದ್ದಾರೆ, ಶಾಸಕರು ಮಾಡಿದ್ದಾರೆ. ಹಾಂ, ಇದೆ ಹೌದು, ಕೊಡುತ್ತಾರೆ ಕೊಡ್ತಾರೆ.
ಕೊಡ್ಬೋದಾ ಈ ಸರಿ? ಓಕೆ.
ಈಗ ಆಲ್ರೆಡಿ ನಮಗೆ ಅಂಗನವಾಡಿಗೆ ಒಂದು ಎರಡೂವರೆ ಲಕ್ಷ ಅಷ್ಟು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಎಣ್ಣೆ ಮಿಲ್ ರಸ್ತೆಗೆ ಒಂದು ಐದು ಲಕ್ಷ ಕೊಡ್ತೀವಿ ಅಂತೇಳಿ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಎಸ್ಟಿಮೇಟು ಮಾಡಿ ಅಂತ ಕೂಡ ಹೇಳಿದ್ದಾರೆ.
ಓಕೆ. ಎಸ್ಟಿಮೇಷನ್ ಇದಾಗ್ತಾ ಇದೆ.
ಹೌದು, ಅದೀಗ ಮಳೆ ಅಲ್ಲ, ಅದು ಇದು ಮುಗಿದ ಕೂಡಲೇ ನವಂಬರ್ನಿಂದ ಸ್ಟಾರ್ಟ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ.
ಓಕೆ, ಅದು ಕರೆಕ್ಟ್. ಓಕೆ ಮ್ಯಾಥ್ಯೂ ಅವರೇ, ಈಗ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದ ಸಂದರ್ಭದಲ್ಲಿ ಅವರಿಗೆ ಅವ್ರದ್ದೇ ಆದ ಕಲ್ಪನೆಗಳಿರ್ತವೆ, ಹೌದು ನನ್ನ ಅವಧಿಯಲ್ಲಿ ಈ ಒಂದು ಕೆಲಸವನ್ನ ಮಾಡ್ಬೇಕು ಅಂತ. ಹಾಗೆ ಆ ಮ್ಯಾಥ್ಯೂ ಅವರಿಗೆ ಏನ್ ಕನ್ಸಿತ್ತು ನಿಮ್ಮ ಒಂದು?
ನನಗೆ ಸ್ವಚ್ಛತೆ ಬಗ್ಗೆ ತುಂಬ ಕಾಳಜಿ.
ಓಕೆ,
ಆದರೆ ಜನಗಳೂ ಸ ಅದನ್ನು ಸ್ಪಂದನೆ ಮಾಡಬೇಕು.
ಗೈಡ್ ಮಾಡ್ಬೇಕು. ಓಕೆ.
ನಾವು ಬರೀ ಗ್ರಾಮ ಪಂಚಾಯತಿಯವರೇ ಮಾಡಿದ್ರೆ ಅದಕ್ಕೇನು ಉಪಯೋಗ ಆಗಲ್ಲ.
ಹ್ಮ್ ಕರೆಕ್ಟ್.
ಅವರೂ ಈ ಕಸ ಹಾಕೋದು, ಈಗ ಗಾಡಿ ಬರ್ತದೆ, ಅದು ಇದು ಎಲ್ಲ.
ಹ್ಮ್
ಅಂದರೆ ಕೆಲವರೊಂದು ತುಂಬ ಸಹಕಾರ ಮಾಡ್ತಾರೆ, ಕೆಲವರು ಏನು ಮಾಡಲ್ಲ, ಎಲ್ಲಿಂದ ಎಲ್ಲಿಗೆ ಅಲ್ಲಿ ಕಸ ಬಿಸಾಕ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್.
ಪ್ರತಿದಿನವೂ ನಾವು ಎರ್ಕುದು ಅಂತ ಹೇಳಿದ್ರೆ ನಮಗೂ ಸಮಸ್ಯೆ ಆಗ್ತದೆ ಅಂತ ಉಂಟು.
ಹ್ಮ್ ಹೌದು.
ಈಗ ಕಸಗೇನು ನಾವು ಕಲೆಕ್ಟ್ ಮಾಡೋಕ್ಕೆ ಮಾಡಿ ಅದು ಇದು ಮಾಡ್ತಿದ್ದೀವಿ,
ಹ್ಮ್ ಓಕೆ
ತುಂಬ ಇದು ಮಾಡ್ತಿದ್ದಾರೆ.
ಓಕೆ.
ಅದೇ ಇನ್ನೂ ಅಲ್ಲಿ ಬಿಸಾಕೋದಂತೆ ಏನೂ ತಿಳುವಳಿಕೆ ಕಡಿಮೆ ಆಗಿದೆ.
ಜನರಿಗೂ ತಿಳುವಳಿಕೆ ಬೇಕು. ಹೌದು,
ನೂರಕ್ಕೆ ಒಬ್ಬರು ಇಬ್ಬರು ಸ್ವಚ್ಛತೆ ಬಗ್ಗೆ ಕನಸಿದೆ, ತೊಂಬತ್ತು ಹಾಂ ತೊಂಬತ್ತೆಂಟು ಜನಕ್ಕೆ ಇಲ್ಲ.
ಕರೆಕ್ಟ್. ಸ್ವಚ್ಛತೆ ಇದ್ರೆ ಆರೋಗ್ಯವು ಕೂಡ ಅಷ್ಟೇ ಒಬ್ಬರು. ಕರೆಕ್ಟ್, ಅದೇ ಸಮಸ್ಯೆ.
ಹೌದು
ಓಕೆ ಮ್ಯಾಥ್ಯೂ ಅವರೇ, ಅದರ ಜೊತೆಲಿ ನೀವೀಗ ಆ ಬಿಂತ್ರೋಳಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿ ಕೂಡ ನೀವು ಈ ಹಿಂದೆ ಸೇವೆಯನ್ನು ಸಲ್ಲಿಸಿ, ಆ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆ ನಿಮ್ಮ ಒಂದು ಅವಧಿಯಲ್ಲಿ ಆಗಿರುವಂತಹ ಪ್ರಮುಖ ಕೆಲಸ ಇದು.
ಹೌದು.
ಕೆಲವು ಕಡೆ ನಾವು ಬಾಕ್ಸ್ ಚರಂಡಿಗಳನ್ನು ಮಾಡಿಸಿದ್ದೀವಿ.
ಓಕೆ.
ಕೆಲವು ಕಡೆ ಮನೆಗೆ ಆವಾಗೆಲ್ಲ ಮನೆ ಬರ್ತಿತ್ತು, ನಾವು ಉಪಾಧ್ಯಕ್ಷ ಆ ಟೈಮಲ್ಲಿ ಮನೆಗಳೆಲ್ಲ ಇತ್ತು, ಆಶ್ರಯ ಆಶ್ರಯ ಕೆಲವರಿಗೆಲ್ಲ ಕೊಟ್ಟಿದ್ದೀವಿ.
ಹ್ಮ್ ಕರೆಕ್ಟ್, ಹೌದು. ಆಶ್ರಯ ಯೋಜನೆ ಮನೆ. ಓಕೆ. ಹ್ಮ್ ಈಗ ಅದು ಮನೆಗಳು ಬರ್ತಾ ಇಲ್ವಾ ಈಗ?
ಮನೆ ಬರ್ತಾ ಇಲ್ಲ ಈಗ, ಸುಮಾರು ಸಮಯ ಆಯಿತು ಮನೆ ಬರ್ತಾ ಇಲ್ಲ.
ಓಕೆ. ಹ್ಮ್ ಹಾಂ ಹ್ಮ್
ಈಗೇನು ಕೊಡಲಿ, ಜನ ಕೇಳ್ತಾರೆ, ಕೊಡೋಕ್ಕಾಗ್ತಿಲ್ಲ.
ಕರೆಕ್ಟ್, ಹೌದು. ಹಾಂ, ಅದ್ರ ಜೊತೆಯಲ್ಲಿ ಆ ಈಗ ಲೇಔಟ್ ಅನ್ನೋದು ಕೂಡ ಒಂದು ಪ್ರಮುಖವಾದ ಇದಾಗುತ್ತೆ.
ಹಾಂ, ಹೌದು.
ಹಾಗೆ ಲೇಔಟ್ ಸಮಸ್ಯೆ ಬಗೆಹರಿದಿದೆಯಾ ಬಿಂತ್ರೋಡಿ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಮನೆ ಹೊಸದಾಗಿ ಲೇಔಟ್ ಅವರಿಗೆ ಯಾರಿಗೂ ಮನೆ ಕೊಡೋಕ್ಕಾಗ್ತಿಲ್ಲ, ಲೇಔಟೇ ಆಗಿಲ್ಲ ನಮಗೆ, ಆಗಿಲ್ಲ ಆಗಿಲ್ಲ.
ಹ್ಮ್ ಲೇಔಟ್ ಆಗಿಲ್ಲ. ಅದ್ರ ಬಗ್ಗೆ ಏನಾದ್ರು ಪ್ರೊಸೆಸಿಂಗ್ ಏನಾದ್ರು ನಡೀತಾ ಇದೆಯಾ?
ಮಾಡ್ತಿದ್ದೀವಿ, ಆಗ್ತಿಲ್ಲ.
ಹ್ಮ್ ಆಗ್ತಾ ಇಲ್ಲ. ಏನು ರೀಸನ್ ಏನು?
ರೀಸನು ಅಲ್ಲಿ ಉಂಟು ಇಲ್ಲಿ ಉಂಟು, ಈಗ ಎಲ್ಲದೂ ಫಾರೆಸ್ಟ್ ಒಪಿನಿಯನ್ ಅಂತ ಕೇಳ್ತಿದ್ದಾರೆ.
ಹ್ಮ್ ಕರೆಕ್ಟ್, ಅದೇ ಸಮಸ್ಯೆ.
ಹೌದು, ಎಲ್ಲ ಕಡೆಯೂ ಫಾರೆಸ್ಟ್ ಒಪಿನಿಯನ್ ಆಗಬೇಕು ಅಂತ ಹೇಳ್ತಿದ್ದಾರೆ.
ಓಕೆ. ಹ್ಮ್ ಓಕೆ ಓಕೆ
ಆದ್ದರಿಂದ ಅವ್ರು ಮಾಡೋಕ್ಕಾಗ್ತಾ ಇಲ್ಲ. ಈಗ ಕೇವಲ ಒಂದು ಹಕ್ಕುಪತ್ರ ಕೊಡೋಕ್ಕೂ ಆಗ್ತಾಯಿಲ್ಲ.
ಓಕೆ.
ನೈಂಟಿ ಫೋರ್ ಸೀರಿಯಲ್ನು ಹಕ್ಕುಪತ್ರನೂ ಕೊಡೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್
ಆಗ್ತಾಯಿಲ್ಲ ಅಂತ ಹೇಳಿದ್ರೆ ಅದು ಎಲ್ಲದನ್ನೂ ಫಾರೆಸ್ಟ್ ಒಪಿನಿಯನ್ ಬೇಕು ಅಂತ ಹೇಳ್ತಾರೆ.
ಕರೆಕ್ಟ್.
ಕೆಲವು ದುಡ್ಡು ಕಟ್ಟಿದ್ದಾರೆ,
ಹ್ಮ್
ಅವ್ರಿಗೂ ಹಕ್ಕುಪತ್ರ ಸಿಗ್ತಿಲ್ಲ.
ಕರೆಕ್ಟ್.
ಹ್ಞೂ,
ಅದರ ಜೊತೆಲಿ ಮ್ಯಾಥ್ಯೂ ಅವರೇ, ಈಗ ನೀವು ಮೊದಲ ಬಾರಿ ಬಿಜೆಪಿ ಬೆಂಬಲಿತರಾಗಿ ಚುನಾವಣೆ ಗೆಲ್ತಾರ, ಎರಡನೇ ಬಾರಿ ನೀವು ಪಕ್ಷೇತರವಾಗಿ ನಿಂತಿರುವಂಥದ್ದು, ಏನ್ ಡಿಫ್ರೆನ್ಸ್ ಏನ್ ಕಂಡು ಬರ್ತಾ ಇದೆ?
ಹೌದು ಹೌದು. ಎರಡೂ ಒಂದೇ ಆಗಿದೆ ನನಗೆ, ನನಗೇನು ಬೇರೆ ಅನಿಸ್ತಿಲ್ಲ.
ಓಕೆ. ಹ್ಮ್
ಮತ್ತು ನಾವೆಲ್ಲ ಅನ್ಸ್ಕೊಂಡು ಇರುವುದಲ್ವ ಜನಗಳು, ಎಲ್ಲ ನಮ್ಮ ನಾವು ಪ್ರೀತಿಯಾಗಿದ್ದರೆ ಅವರು ಜನಗಳು ಪ್ರೀತಿಯಾಗೇ ಇರ್ತಾರೆ.
ಕರೆಕ್ಟ್. ಹ್ಮ್ ಕರೆಕ್ಟ್, ಹೌದು. ನಿಮ್ಮ ಅವರು ನಿಮಗೆ
ಪಕ್ಷದಲ್ಲಿನೂ ಅಷ್ಟೇ, ನಾವು ಸರಿ ಇದ್ದರೆ ಅವರು ಸರಿ ಇರ್ತಾರೆ.
ಹ್ಮ್ ಓಕೆ.
ಹಾಗೆ
ಈಗ ಮ್ಯಾಥ್ಯೂ ಅವರು ಯಾವ ಪಕ್ಷದಲ್ಲಿದ್ದಾರೆ?
ನಾನೀಗ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ. ಈಗ ನೀವು ಪ್ರೆಸೆಂಟ್ ಕಾಂಗ್ರೆಸ್ ಇರುವಂಥದ್ದು.
ಹೌದು ಹೌದು.
ಓಕೆ. ಆ ಮ್ಯಾಥ್ಯೂ ಈಗ ಮುಂದೆ ಮತ್ತೊಂದು ಈಗ ಚುನಾವಣೆ ಬರ್ತಾ ಇದೆ, ಎರಡ್ ಸಾವಿರದ ಇಪ್ಪತ್ತ ಐದರ ಬಹುಶಃ ಡಿಸೆಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಿದೆ. ಮೂರನೇ ಬಾರಿ ಮ್ಯಾಥ್ಯೂ ಅವ್ರನ್ನ ಸದಸ್ಯರಾಗಿ ನೋಡ್ಬೋದಾ?
ಹಾಂ, ಜನಗಳು ಆಯ್ಕೆ ಮಾಡಬೇಕಲ್ಲ, ಜನಗಳ ಮೇಲೆ ಬಿಟ್ಟಿದ್ದು.
ಹ್ಮ್ ಓಕೆ.
ಮತ್ತು ನಾವು ಪ್ರಯತ್ನ ಮಾಡ್ತಿದ್ದೀವಿ, ದೈವ ಇಚ್ಛೆ ಇದೆಲ್ಲ
ಹ್ಮ್ ಓಕೆ. ಅಂದ್ರೆ ಜನರ ನಿರೀಕ್ಷೆ ಇದೆಯಾ ನಿಮ್ಗೆ, ಜನರು ಮತ್ತೊಮ್ಮೆ ಅವಕಾಶ ಕೊಡ್ತಾರೆ ಅನ್ನೋ ಒಂದು?
ಕೊಡ್ತಾರೆ ಅಂತ ನಿರೀಕ್ಷೆ ನನ್ನಲ್ಲಿದ್ದೆ.
ಓಕೆ.
ನಾನೇನು ನನ್ನ ಅವಧಿಯಲ್ಲಿ ನಾನು ಈಗ ಹತ್ತು ವರ್ಷದಿಂದ ಯಾರಿಗೂ ಅನ್ಯಾಯ ಆಗಬೇಕು ಅಂತ ನಾನು ಯಾವಾಗಲೂ ಬಯಸೋದಿಲ್ಲ, ಮುಂದೂ ಬಯಸೋದಿಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್
ಎಲ್ಲರಿಗೂ ಒಳ್ಳೇದಾಗಬೇಕು ಅಂತಲೇ ಬಯಸೋದು ನಾನು.
ಓಕೆ. ಅದರ ಜೊತೆಯಲ್ಲಿ ನೀವೇನು ಈಗ ನಿಮ್ಗೆ ಈಗ ಜನರು ಆಯ್ಕೆ ಮಾಡಬೇಕು ಮೂರನೇ ಬಾರಿ ಏನಾದ್ರು ಒಂದು ರೀಸನ್ಗಳು ಬೇಕೇ ಬೇಕು. ಯಾಕಂದ್ರೆ ಸುಮ್ಮನೆ ಮೊದಲ ಬಾರಿ ಆಯ್ಕೆ ಆಗೋದು ಬೇರೆ, ನಂತರದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆಲ್ಲುವಂಥದ್ದು ಬೇರೆ. ಜನರು ನಿಮ್ಗೆ ಯಾಕೆ ಮತ ಕೊಡ್ಬೇಕಾಗತ್ತೆ?
ಒಳ್ಳೊಳ್ಳೆ ಕೆಲಸ ಕೊಟ್ಟರೆ ನಾವು ಅವ್ರಿಗೆ ಇದು ಮಾಡ್ಬೋದು,
ಓಕೆ. ಹ್ಮ್
ನಾವು ಅವ್ರಿಗೆ ಕೆಲಸ ಮಾಡಿಕೊಡ್ಬೋದು.
ಹ್ಮ್
ನಾವು ಅನುದಾನಗಳೇ ಕಡಿಮೆ ಆದರೆ ನಾವು ಮಾಡೋದನ್ನು ನಮ್ಮಲ್ಲಿ ತಪ್ಪಾಗ್ತದೆ, ನಾವು ಆಶ್ವಾಸನೆ ಕೊಡೋದನ್ನು ತಪ್ಪೇ,
ಕರೆಕ್ಟ್. ಹ್ಮ್ ಕರೆಕ್ಟ್. ಹ್ಮ್ ಈಗ ಓಕೆ.
ಹಂಗಾಗ್ತದೆ
ಈಗ ಅಂದ್ರೆ ಆ ಜನರು ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಮತ್ತೊಮ್ಮೆ ಗೆಲ್ಸ್ತಾರೆ ಅಂತ ಅನ್ಸ್ತಿದ್ಯಾ ನಿಮ್ಗೆ?
ಅನಿಸ್ತದೆ. ಅಂದರೆ ಕೆಲವರೆಲ್ಲ ನಾನು ಏನೂ ಅವ್ರಿಗೆ ನಾನು ರಗಳೆ ಮಾಡೋಕ್ಕೆ ಹೋಗಿಲ್ಲ, ಅವರು ನನಗೆ ರಗಳೆ ಮಾಡಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಇವತ್ತನಕ ಯಾವ ಜನಗಳು ನನಗೆ ರಗಳೆ ಮಾಡಿಲ್ಲ.
ಹ್ಮ್ ಜನರು ವಿಶ್ವಾಸ ಗಳಿಸಿದ್ದೀರ ಹಾಗಾದ್ರೆ.
ಇದೆ ಇದೆ ಇದೆ.
ಓಕೆ, ಪ್ರಮುಖವಾಗಿ ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಆ, ಈಗ ಮುಂದೆ ನೀವು ಚುನಾವಣೆ ನಿಂತು ಗೆದ್ರೆ ಏನ್ ನಿರೀಕ್ಷೆ ಕೊಡ್ತೀರಾ ಜನರಿಗೆ?
ಈಗ ಅದೆಲ್ಲ ಕೆಲವೆಲ್ಲ ನಾವು ಹಕ್ಕುಪತ್ರಗಳನ್ನು ಕೊಡಬೇಕು ಅಂತ, ಕೆಲವರು ಹಕ್ಕುಪತ್ರ ಆಗಿಲ್ಲ, ಅದನ್ನು ಕೊಡಬೇಕು ಅಂತ ಆಸೆ.
ಹ್ಮ್ ಹ್ಮ್
ನಾವು ಎಮ್ ಎಲ್ ಎ ಅವ್ರ ಹತ್ರನೂ ನಾವು ಕೇಳಿದ್ದೀವಿ, ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ.
ಹ್ಮ್ ಹ್ಮ್
ರಸ್ತೆಗಳು, ಸ್ವಚ್ಛತೆ ಬಗ್ಗೆ ಸ್ವಚ್ಛತೆ ಬಗ್ಗೆ ಜಾಸ್ತಿಯಾಗಿ ಕ ಅಲ್ಲಿ ಒಡಿಸ್ಬೇಕು ಅಂತ ಇದ್ದೀವಿ.
ಓಕೆ ಹ್ಮ್ ಕಾಳಜಿ ವಹಿಸ್ತಾರೆ. ಓಕೆ ಹ್ಮ್
ಈಗ ಎಲ್ಲ ಕಡೆ ನೋಡಿ ಕಾಯಿಲೆಗಳು ಈ ಕಸದಿಂದನೇ ಉತ್ಪತ್ತಿ ಆಗ್ತಾ ಉಂಟು.
ಹ್ಮ್ ಕರೆಕ್ಟ್, ಹೌದು ಹೌದು
ಕ್ಯಾನ್ಸರು ಅಂತ ರೋಗಗಳಿಂದ ಹರಡುತ್ತಿರುವುದೇ ಕಸದಿಂದ.
ಕರೆಕ್ಟ್.
ಅದನ್ನು ಮುಕ್ತ ಮಾಡಬೇಕು ಅಂತ ಆಸೆ.
ಹ್ಮ್
ಅಂದರೆ ನಾವು ಪ್ರಯತ್ನ ಮಾಡೋದು, ಜನಗಳನ್ನು ಪ್ರಯತ್ನ ಮಾಡಬೇಕಾಗ್ತದೆ.
ಜನರ ಬೆಂಬಲ ಕೂಡ ಅಷ್ಟೇ ಮುಖ್ಯ.
ಇರಬೇಕು ಇರಬೇಕು.
ಎಸ್, ಅದೇ ರೀತಿಯಲ್ಲಿ ಮ್ಯಾಥ್ಯೂ ಅವರೇ, ಈಗ ನೀವು ಅದರ ಈಗ ರಾಜಕೀಯದ ಒಂದು ಪಾರ್ಟ್ ಆದ್ರೆ, ಈಗ ನೀವು ರಾಜಕೀಯ ಹೊರತಾಗಿ ನೀವು ಮಾತಾಡಿದ್ರೆ, ನಾವು ಈಗ ನೀವು ನಾಲ್ಕು ಬಾರಿ ಕೊಪ್ಪದಲ್ಲಿ ಸಾಮೂಹಿಕ ವಿವಾಹವನ್ನ ಮಾಡಿದ್ರಿ. ಯಾಕೆ ಸಾಮೂಹಿಕ ವಿವಾಹ ಮಾಡ್ಬೇಕಂತ ಕಲ್ಪನೆ ಬಂದಿದೆ ಅವಾಗ?
ಅಂದರೆ ಕೆಲವರು ಮನೆಯಲ್ಲಿ ಹಣದ ಕೊರತೆಗಳು ಇರ್ತದೆ.
ಹ್ಮ್ ಕರೆಕ್ಟು.
ಕೆಲವರೊಂದು ಅವರವರು ಇಷ್ಟಪಟ್ಟಿರ್ತಾರೆ, ಅವ್ರಿಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಾಗಿರೋದಿಲ್ಲ.
ಹ್ಮ್ ಹ್ಮ್
ಕೆಲವರು ಜಾಸ್ತಿ ನೂರಕ್ಕೆ ತೊಂಬತ್ತು ಭಾಗ ಹಣದ ಕೊರತೆ, ಏನೋ ಮಾಡಬೇಕು ಅಂತ ಆಗ್ತಾರೆ, ಎಲ್ಲೂ ಸಾಲ ಸಿಗುವುದಿಲ್ಲ.
ಹ್ಮ್ ಕರೆಕ್ಟ್. ಹ್ಮ್
ಈಗೇನು ಸ್ವಸಹಾಯ ಸಂಘ ಆದಂಥದ್ದಾಗಿದೆ. ಆವಾಗ ನಾವು ಮಾಡ್ಬೇಕಾದ್ರೆ ಸ್ವಸಹಾಯ ಸಂಘಗಳದ್ದೆಲ್ಲ ಇದ್ದಿಲ್ಲ.
ಕರೆಕ್ಟು. ಹ್ಮ್
ಆವಾಗ ಹಣದ ಕೊರತೆಯಿಂದ ನಾವು ಮಾಡಿದ್ವಿ. ನಾವು ನಾವೊಬ್ಬರೇ ಮಾಡೋದು ಅಂತ ಧರ್ಮಸ್ಥಳದವರು ನಮಗೆ ಹೆಲ್ಪ್ ಮಾಡಿದ್ದಾರೆ, ಹರಿಹರಪುರದವರು ಹೆಲ್ಪ್ ಮಾಡಿದ್ದಾರೆ, ಶೃಂಗೇರಿಯವರು ನಮಗೆ ಹೆಲ್ಪ್ ಮಾಡಿದ್ದಾರೆ, ಊಟದ ವ್ಯವಸ್ಥೆ ಅದು ಇದು ಎಲ್ಲ ಎಲ್ಲರೂ ವ್ಯವಸ್ಥೆ ಮಾಡಿದ್ದಾರೆ.
ಕರೆಕ್ಟ್. ಹ್ಮ್ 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 ಹ್ಮ್
ಸಾರ್ವಜನಿಕರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಅಂದ್ರೆ ನಾಲ್ಕು ಬಾರಿ ಮದುವೆ ಮಾಡಿಸ್ತಕ್ಕ ಒಟ್ಟು ಎಷ್ಟು ಜೋಡಿಗಳಿಗೆ ನೀವು ಸಾಮೂಹಿಕ ವಿವಾಹ ಮಾಡಿಸ್ತೀರಿ?
ನಾವು ಒಟ್ಟು ಐವತ್ತು ಚಿಲ್ಲರೆ ಜೋಡಿಗಳಿಗೆ ಮದುವೆ ಮಾಡಿದ್ದೀವಿ.
ಓಕೆ, ಆಯ್ತಾ. ಖುಷಿ ಇದೆಯಾ ಆ ಒಂದು ಕಾರ್ಯ ಮಾಡಿ?
ಆ ಖುಷಿ ಇದೆ, ಖುಷಿ ಇದೆ. ಇನ್ನೂ ಮಾಡಬೇಕಂತ ಖುಷಿ ಉಂಟು,
ಮುಂದಿನ ದಿನಗಳಲ್ಲಿ ಏನಾದರೂ ಸಾಮೂಹಿಕ ವಿವಾಹ ಮಾಡುವ ಏನಾದ್ರು ಕಲ್ಪನೆ ಏನಾದರೂ ಇದೆಯಾ ಪುನಃ?
ಮಾಡಬೇಕು ಅಂತ ಕಲ್ಪನೆ ಉಂಟು.
ಹ್ಮ್ ಓಕೆ.
ಯಾವಾಗಲೂ ನಾವು ಹರಿಹರಪುರ ಸ್ವಾಮಿಗಳು ದರ್ಶನ ಮಾಡಿದಾಗ ಯಾವಾಗ ಮಾಡ್ತೀರಿ ಅಂತ ಕೇಳ್ತಾರೆ.
ಹ್ಮ್ ಓಕೆ, ಅಂದ್ರೆ ಮುಂದಿನ ದಿನಗಳಲ್ಲಿ ನಿರೀಕ್ಷೆ ಇದೆಯಾ ಏನಾದರೂ?
ಅದು ನನ್ನ ನಿರೀಕ್ಷೆ ಉಂಟು.
ಓಕೆ, ಹಾ ಓಕೆ. ಮ್ಯಾಥ್ಯೂ ಅವರೇ, ಈಗ ಹೇಳಿದಾರೆ ರಾಜಕೀಯವಾಗಿ ಮಾತಾಡೋದಾದ್ರೆ ರಾಜಕೀಯವಾಗಿ ಮ್ಯಾಥ್ಯೂ ಅವರು ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ?
ಅದೇ ರಾಜಕೀಯದಲ್ಲಿ ಅಂತ ಹೇಳಿದ್ರೆ ನಾನು ದೊಡ್ಡ ಮಟ್ಟಿಗೆ ಹೋಗ್ಬೇಕು ಅಂತ ನನ್ನ ಆಸೆ ಇಲ್ಲ.
ಹ್ಮ್ ಓಕೆ.
ಗ್ರಾಮ ಪಂಚಾಯತಿಯಲ್ಲಿ ಇದ್ದು ಕೆಲವು ಜನಗಳಿಗೆ ತೊಂದರೆ ಉಂಟಲ್ಲ, ಅದನ್ನೆಲ್ಲ ನಿಭಾಯಿಸಬೇಕು ಅಂತ ಉಂಟು.
ಹ್ಮ್ ಓಕೆ, ಅದೇ ಒಬ್ಬ ಗ್ರಾಮ ಪಂಚಾಯತಿ ಅಂತ ಬಂದಾಗ ಅಲ್ಲಿ ಪ್ರಮುಖವಾದ ಜವಾಬ್ದಾರಿ ಅದು ಅಧ್ಯಕ್ಷ ಮೊದಲ ಪ್ರಜೆ ಆಗಿರ್ತಾರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ.
ಹೌದು.
ಏನಾದ್ರೂ ಆಸೆ ಇದೆಯಾ ಒಂದು ಬಾರಿ ಆದ್ರೂ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ಬೇಕಂತ?
ಇಲ್ಲ ಇಲ್ಲ, ನಾನು ಅಧ್ಯಕ್ಷರಾಗಬೇಕು ಅಂತ ಆಸೆ ಇಲ್ಲ. ಇಲ್ಲ ಇಲ್ಲ, ಹಾಗೆ ಹಂಗೆ ಆಸೆ ಇಲ್ಲ.
ಓಕೆ.
ಮೆಂಬರ್ ಆಗಿ ನಾನು ಜನಸೇವೆ ಮಾಡಬೇಕು ಅಂತ, ಅಧ್ಯಕ್ಷರಾಗಬೇಕು ಅಂತ ಕನಸು ನಾನು ಕಂಡಿಲ್ಲ.
ಹ್ಮ್ ಹ್ಮ್ ಓಕೆ, ಅದರ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಚುನಾವಣೆ ಬರ್ತಾ ಇದೆ, ಅಲ್ಲಿ ಕಾಂಗ್ರೆಸ್ ಬೋರ್ಡ್ ಬರುವ ವಿಶ್ವಾಸ ಇದೆಯಾ ಬಿಂತ್ರವಳ್ಳಿ ಪಂಚಾಯತಿಯಲ್ಲಿ?
ಹೌದು, ಕಾಂಗ್ರೆಸ್ ಬರಬೇಕು ಅಂತ ನಾನು ನಿರೀಕ್ಷೆಯಲ್ಲಿದ್ದೇನೆ.
ಹ್ಮ್ ಈಗ ಯಾಕಂದ್ರೆ ನೋಡಿದ್ರೆ ಬಿಂತ್ರವಳ್ಳಿ ಪಂಚಾಯತ್ ಸತತವಾಗಿ ಬಿಜೆಪಿಯಲ್ಲಿ ಗೆಲ್ತಾ ಇದೆ.
ಬೋರ್ಡ್ ಬರಬೇಕು. ಹೌದು ಹೌದು
ಬಿಜೆಪಿ ಬಹುತೇಕ ಅಲ್ಲಿ ತನ್ನ ಹಿಡಿತವನ್ನು ಸಾಧಿಸಿರುವಂಥದ್ದು.
ಹೌದು,
ಬಿಜೆಪಿಯ ಬೋರ್ಡ್ ಅನ್ನು ತೆಗೆದು ಕಾಂಗ್ರೆಸ್ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ಇದೆ ಇದೆ ಇದೆ.
ಆ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ?
ನಾವು ತುಂಬ ಮಾಡ್ತಿದ್ದೀವಿ.
ಹ್ಮ್
ಶಾಸಕರ ಹತ್ರ ಕೆಲವೆಲ್ಲ ರಸ್ತೆಗಳನ್ನೆಲ್ಲ ಮಾಡಿ ಅದು ಮಾಡಬೇಕು ಅಂತ ನಾವು ಇದು ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಓಕೆ.
ಅವರೂ ಸ್ವಲ್ಪ ಸಹಕಾರ ಕೊಡಬೇಕು, ನಾವು ಸಹಕಾರ ಕೊಡ್ತೀವಿ ಅವರಿಗೆ.
ಹ್ಮ್ ಓಕೆ ಮ್ಯಾಥ್ಯೂ ಅವರೇ, ಕೊನೆಯದಾಗಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ, ಕೊನೆಯದಾಗಿ ಮಾಜಿ ಉಪಾಧ್ಯಕ್ಷರಾಗಿ ಏನ್ ಹೇಳಕ್ ಬಯಸ್ತೀರಾ?
ಅದೇ ಎಲ್ಲದನ್ನೂ ರಾಜಕೀಯ ವಿಷಯದಲ್ಲಿ ಅಂತಲ್ಲ, ನಾವು ಸ್ವಂತ ಇಚ್ಛೆಯಿಂದ ನಾವು ಕೆಲವೆಲ್ಲ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಗ್ರಾಮ ಪಂಚಾಯತಿ ಅಂದರೆ ಎಲ್ಲದೂ ಸರ್ಕಾರದ ಹೊಣೆ ಅಂತೇಳಿ ಪಂಚಾಯತಿ ವತಿಯಿಂದನೇ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ಕೈಲಿ ಆಗಿದ್ದಾಗದು ನಾವು ಕೆಲಸ ಮಾಡಬೇಕು, ಜನಗಳಿಗೆ ಅಷ್ಟು ನೆಮ್ಮದಿ ತರಬೇಕು ಅನ್ನೋ ಆಸೆ.
ಹ್ಮ್ ಓಕೆ ಓಕೆ ಮ್ಯಾಥ್ಯೂ ಅವರೇ, ಇದುವರೆಗೆ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಚಾರ, ನಿಮ್ಮ ಅವಧಿಯಲ್ಲಿ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ರಿ, ಉಪಾಧ್ಯಕ್ಷರಾಗಿ ನಿಮ್ಮ ಕೊಡುಗೆ, ಹಾಗೆ ಸಾಮೂಹಿಕ ವಿವಾಹ ಕಾರ್ಯಕ್ರಮ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಬಿಂತ್ರವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ ಒಮ್ಮೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಮ್ಯಾಥ್ಯೂ ಎ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.